ನಮ್ಮ ನೀರು ನಮ್ಮ ಹಕ್ಕು ಹೋರಾಟ ಸಮಿತಿಗೆ, ನಮ್ಮ ನೀರು ನಮ್ಮ ಹಕ್ಕು ಹೋರಾಟ ಸಮಿತಿಗೆ.
ಎಲ್ಲ ರೈತರ ವಿನಂತಿ ಇರೋದು ಏನು, ನೀವು ಅಲ್ಲೇ ವ್ಯವಸ್ಥೆ ಮಾಡ್ಕೊಡ್ರಿ, ಆಲ್ಟರ್ನೇಟಿವ್ಸ್ ನೋಡ್ರಿ. ಹಾ ಮೂವತ್ತು ಕಿಲೋಮೀಟರ್ದಾಗ ನಿಮ್ಗೆ ನವಿಲ್ ತೀರ್ತೈತಿ, ಅಲ್ಲೇ ಇನ್ನೂ ನೀರು ಹೆಚ್ಚು ಮಾಡ್ಕೊಳಕ್ ನೋಡ್ರಿ, ಹೊರತು ನಮ್ಮ ಡ್ಯಾಮನ್ನು ನಮಗೆ ಬಿಡ್ರಿ. ಯಾಕೆ ಮುಂದಿನ ನಮ್ಮ ನೀರಾವರಿ ಯೋಜನೆಗಳನ್ನ ಮಾಡ್ಕೊಳ್ಳಿಕ್ಕೆ, ನಮ್ಮ ಭಾಗದಲ್ಲಿ ಇಂಡಸ್ಟ್ರಿಗಳು ಬೇಕಾದ್ರೆ ಅದಕ್ಕೆ ಮತ್ತೆ ಕೊಡ್ಲಿಕ್ಕೆ, ಮತ್ತು ನಮ್ಮ ರೈತರಿಗೆ ಮುಂದೆ ತೊಂದರೆ ಆಗ್ಬಾರ್ದು, ಮಳೆ ಕಡಿಮೆ ಆಯಿತು ಅಂತಂದ್ರೂ ಕೂಡ ತೊಂದರೆ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ನೀವು ಅಲ್ಲೇ ವ್ಯವಸ್ಥೆ ಮಾಡ್ಕೊಡ್ರಿ ಅನ್ನುವಂಥ ಒತ್ತಾಸೆ ಮಾಡ್ಲಿಕ್ಕಾಗಿ ಈ ಸಭೆ. ಆ, ಇದು ಒಂದೇ ದಿವಸಕ್ಕೆ ಮುಗಿದಿಲ್ಲ. ಅವ್ರು ಹೇಳಿದ್ರಲ್ಲ, ಇದೇನು ಒಂದೇ ದಿವಸಕ್ಕೆ ಇದು ಇವತ್ತು ಬಂದ್ ಮಾಡ್ತಾರೋ ಹಾಗೇನಿಲ್ಲ. ಇದು ಆರಂಭ, ಒಂದು ಮನವಿ ಮೂಲಕ ಆರಂಭ. ಇದನ್ನ ಸರಿಯಾದ ರೀತಿಯಲ್ಲಿ ಪ್ರೆಸೆಂಟ್ ಮಾಡ್ಬೇಕು, ತಿಳಿಸ್ಬೇಕು ಸರ್ಕಾರಕ್ಕೆ. ಹೀಗೈತಿ ಹೀಗೈತಿ ಅಂತ ನಾವು ಸರಿಯಾದ ರೀತಿಯಲ್ಲಿ ಕೊಡ್ಲಿಲ್ಲ ಅಂತಂದ್ರೆ ಇದನ್ನ ಯಶಸ್ವಿ ಆಗೋದಿಲ್ಲ. ಆದ್ರಿಂದ ಸರಿಯಾದ ರೀತಿಯಲ್ಲಿ ತಿಳಿಸುವಂತ ಕೆಲಸ ಕಾರ್ಯಗಳು ನಿರಂತರವಾಗಿ ನಡಿಬೇಕು. ಇವತ್ತೊಂದು ಮಾಡಿದ್ವಿ, ಇನ್ನೊಂದು ತಿಂಗಳು ಬಿಟ್ಟು ಸೇರ್ತೀವಿ ಅಂದ್ರೆ ಇದಾಗೋದಿಲ್ಲ. ನಿರಂತರವಾಗಿ ಕೆಲವು ಜನ ಆದರೂ ಇದಕ್ಕೆ ಸ್ವಲ್ಪ ಸಮಯವನ್ನು ಕೊಟ್ಟು ಇದನ್ನ ಒಂದು ಆ, ವ್ಯವಸ್ಥಿತವಾದ ಆ, ಹೋರಾಟವನ್ನಾಗಿ ರೂಪಿಸಿ, ಮತ್ತು ಅವ್ರಿಗೂ ನೀರು ಸಿಗಬೇಕು, ಅಲ್ಲಿ ನವಿಲು ತೀರ್ತಿದೆ ಅವ್ರು ಮಾಡ್ಕೊಳ್ಳಲ್ಲಿ. ಸೊ ಮುಂದಿನ ದಿನಮಾನಗಳಲ್ಲಿ ಹಿಡಕಲ್ ಡ್ಯಾಮ್ನಿಂದ ಮತ್ತಷ್ಟು ಉಪಯೋಗಗಳನ್ನ ನಮ್ಮ ತಾಲೂಕು, ವಿಶೇಷವಾಗಿ ಹುಕ್ಕೇರಿ ತಾಲೂಕು ಸುತ್ತಮುತ್ತ ಸಿಗಬೇಕು ಅನ್ನೋ ಆಶಯದಿಂದ ತಾವೆಲ್ಲ ಸೇರಿದಿರಿ.
ಮಾಡಬೇಕು ಅಂತ ಮಾಡ್ತಕ್ಕಂಥ ಕಾರ್ಯಕ್ರಮ ಅಲ್ಲ. ಇವತ್ತು ನಮ್ಮ ಭಾಗದ ಜೀವನಾಡಿಯಾಗಿರ್ತಕ್ಕಂಥ ಮೂರು ನದಿಗಳ ಪೈಕಿ ಎರಡು ಜಲಾಶಯಗಳಿಗೆ ಡ್ಯಾಮನ್ನು ಕಟ್ಟಿಕೊಂಡು ಅದರೆಲ್ಲ ಕಥೆಯನ್ನು ಹೇಳಿದರು ವಕೀಲರು, ಯಾವ ರೀತಿ ಆಗ್ಯದ, ಯಾವ ರೀತಿ ಹೋರಾಟ ನಡೆದದ. ಇವತ್ತೇನು ಇದೊಂದು ಪ್ರಾಜೆಕ್ಟ್ ನಡೆದದೆ, ಹುಬ್ಬಳ್ಳಿ ಧಾರವಾಡ ಕೈಗಾರಿಕಾ ವಲಯಕ್ಕೆ ಕಳಿಸ್ತಕ್ಕಂಥ ವ್ಯವಸ್ಥೆ ನಡೆದದೆ. ವಕೀಲರು ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸ್ಟ್ರೈಟ್ ಅದೇ ಜಾಗಕ್ಕೆ ಹೋಗಿ, ಸ್ಪಾಟಿಗೆ ಹೋಗಿ, ಈ ಥರದ್ದೇನಾದರೂ ಪರ್ಮಿಷನ್ ಇದೆ ಏನು, ಯಾರ ಮೂಲಕ ನಡೀತಾ ಇದೆ, ಯಾವ ರೀತಿ ನಡೀತಾ ಇದೆ, ಹತ್ತಲ್ಲ ಇಪ್ಪತ್ತಲ್ಲ ಮೂರ್ನೂರ ಐವತ್ತು ಕೋಟಿ ರೂಪಾಯಿ ಬಜೆಟ್ಟಿನಲ್ಲಿ ಈ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀರಲ್ಲ, ಇದಕ್ಕೆ ಯಾರು ಹೊಣೆ, ಯಾರು ಇದಕ್ಕೆ ಮೂಲ ಅಂತ ಕೇಳಿದಾಗ ಪರ್ಮಿಷನ್ ಇರಲಿಲ್ಲ. ಹಾಗಾದರೆ ಇಂತಹ ಬಲುದೊಡ್ಡದಾಗಿರ್ತಕ್ಕಂತಹ ಒಂದು ವ್ಯವಸ್ಥೆ ಪ್ರಾಜೆಕ್ಟು ನಮ್ಮ ಭಾಗದ ನೀರಿನಿಂದ ಹೋಗ್ತಾ ಇದೆ ಅಂತಂದ್ರೆ ಇಲ್ಲಿರ್ತಕ್ಕಂಥ ನಮ್ಮ ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ರು? ಅದನ್ನೇ ಮುಂದುವರೆದು ನಾಯಕರು ಹೇಳಿದ್ರು, ನಮ್ಮ ಗಮನಕ್ಕೆ ಬಂದಿಲ್ಲ ಅಂದ್ರು, ನಮಗೆ ಗೊತ್ತಾಗಿಲ್ಲ ಅಂತಂದ್ರು. ಅದಕ್ಕೊಂದು ಸಣ್ಣ ಉದಾಹರಣೆಯನ್ನು ಕೊಟ್ಟರು. ಮನೆಯೊಳಗೆ ನಡೀತಕ್ಕಂಥ ಕೆಲವೊಂದು ವ್ಯವಹಾರಗಳಿಗೆ ಮನೆ ಯಜಮಾನ ಜವಾಬ್ದಾರ, ಅದು ಒಳ್ಳೆಯದಾಗ್ಲಿ ಕೆಟ್ಟದ್ದಾಗ್ಲಿ.
ಊರೊಳಗೆ ನಡೀತಕ್ಕಂಥದ್ದಕ್ಕೆ ಒಬ್ಬ ಹಿರಿಯ ಇರ್ತಾನ, ತಾಲೂಕಿನೊಳಗೆ ನಡೀತಕ್ಕಂಥಕ್ಕೆ ಒಬ್ಬ ಹಿರಿಯ ಅದಾನ, ಜಿಲ್ಲಾಕ್ಕೊಬ್ಬ ಹಿರಿಯ ಅದಾನ. ಅದಕ್ಕೆ ಅಧಿಕಾರ ಅಂತ ಕೊಟ್ಟುಕೊಂಡೇವಿ. ತಹಸೀಲ್ದಾರು, ಡಿ ಸಿ, ಮತ್ತೊಂದು ಮಗದೊಂದು, ಇವರನ್ನ ಮ್ಯಾಲ ಕೂತಾಮ ಜಿಲ್ಲಾ ಉಸ್ತುವಾರಿ, ಅವ್ರ ಮ್ಯಾಲ ಕೂತವರು ನೀರಾವರಿ ಇಲಾಖೆ ಸಚಿವರು, ಕೊನೆಗೆ ಮುಖ್ಯಮಂತ್ರಿಗಳು. ಅಂದ್ರೆ ಒಂದು ಚೈನ್ ಅದೇ, ಏನೇ ಆಗಬೇಕಾದ್ರೂ ಆ ಚೈನ್ ಮೂಲಕ ನಡೀತಾ ಇರ್ತದೆ. ಇಲ್ಲಿಂದ ದೊಡ್ಡ ಅವ್ಯವಹಾರ ನಡೆದ್ರೂ ಈ ಚೈನ್ ತಿಳಿತಾ ಇಲ್ಲ ಅಂತಂದ್ರೆ ಇವತ್ತೇನಾಗ್ಬಿಟ್ಟದ. ಒಂದು ಮಾತು ನಿನ್ನೆ ನಾನು ಪಾಟೀಲ್ರ ಮುಂದೆ ಹೇಳಿದ್ದೆ, ಹುಕ್ಕೇರಿ ತಾಲೂಕಿಗೆ ಯಾಕೆ ಇಷ್ಟು ಮಂದಿ ದುಂಬಾಲ್ ಹಾಕ್ತಾರೆ ಅಂದ್ರೆ ಯಾವುದೇ ಇಂಡಸ್ಟ್ರಿಗಳು, ಅದು ಧಾರವಾಡ ಆಗಲಿ ಮತ್ತೊಂದಾಗಲಿ ಮಗದೊಂದಾಗಲಿ, ಬೇರೆ ಬೇರೆ ಇಂಡಸ್ಟ್ರಿಗಳನ್ನ ಬೇರೆ ಬೇರೆ ಜಿಲ್ಲಾ ಕಟ್ಟಿಕೊಂಡು ನೀರಿಗೆ ಯಾಕೆ ನಮ್ಮಂತೆಗೆ ಬರ್ತಾರಂತಂದ್ರೆ ನಮ್ಮದೆಲ್ಲ ಬಾಯಿ ಸತ್ತವರಾಗಿಬಿಟ್ಟೇವಿ, ಏನನ್ನು ಕೇಳಲ್ಲ ಹುಕ್ಕೇರಿ ಭಾಗದವರು ಅನ್ನೋತಕ್ಕಂಥ ಒಂದು ದೃಷ್ಟಿಕೋನದೊಳಗೆ ಇಟ್ಟುಕೊಂಡು.
ಧನ್ಯವಾದಗಳು. ಸುಮಾರು ನಾಲ್ಕುನೂರು ಜನ ರೈತ ಸಂಘಟನೆದವರ ಯೋಜನೆಗಳನ್ನ ಪ್ರಾರಂಭ ಮಾಡಿದ್ರು. ಅವಾಗೂನು ಸಹಿತ ಪರ ಮಾದಾಯಿದು ಸಹಿತ ಅದ ದಿವಸನ ಒಂದ್ ಎರಡು ದಿವಸನಾಗ ಅಲ್ಲಿ ಪೂಜಾ ಮಾಡಿ ನವಿಲ್ ತೀರ್ಥಕ್ಕೆ ನೀರು ಹರಿಸ್ರಿ ಅಂತ ಹೇಳಿ ಅವಾಗನ ಆದದ್ದು. ಹದಿನೈದು ವರ್ಷ ಆತು ಇವತ್ತಿಗೆ. ಬರೀ ಅಲ್ಲಿ ಏನು ಮೂರು ಕಿಲೋಮೀಟರ್ ಆ ಏನು ಫಾರೆಸ್ಟ್ ಒಳಗೆ ಕ್ಲಿಯರೆನ್ಸ್ ಸಿಗಬೇಕೈತೆ, ಇವತ್ತಿಗೂ ಯಾರು ಕೊಡಾಕ್ತಾ ಇರಲಿಲ್ಲ. ಕೇಂದ್ರ ಕಾಂಗ್ರೆಸ್ ಸರ್ಕಾರ ಪರ, ಅದ್ರ ನಂತರ ಬಿಜೆಪಿ ಸರ್ಕಾರನೂ ಕೂಡ ಇವತ್ತು ಆಗಿ ಹೋಗಿದೆ. ಇವತ್ತಿನ ತನಕ ಸಣ್ಣ ಒಂದು ಇದನ್ನಲ್ಲಿ ಅಂದ ಅಲ್ಲಿ ಒಂದು ಇದನ್ನ ಆದ್ರ ಪರಿಸರಕ್ಕೆ ಹಾನಿ ಆಗ್ತೈತೆ ಅಂತಕ್ಕಂಥ ಹಿನ್ನೆಲೆ ಇನ್ನ ಇವತ್ತನ್ನು ಕಾಕೊಂಡು ಕೂತಿದಾರ. ಅದ್ರ ಜೊತೆಗೆ ಅದು ಯಾವುದೂ ಬೇಡ ಅಂತಂದ್ರ ಇನ್ನೂ ಸಾಕಷ್ಟು ಯೋಜನೆಗಳದಾವ ಇವತ್ತು. ಈಗ ಅಜ್ಜಾರ ಹೆಂಗ ಎದ್ದು ಬಂದ್ರಲ್ರಿ, ಹಿಂಗ ಗದಗ ಭಾಗದೊಳಗ ಪೂಜರೆಲ್ಲ ಸೇರಿ ಅಲ್ಲಿ ಕಪ್ಪತ್ ಗುಡ್ಡ ಉಳಿಸ್ರಿ ಅಂತ ಹೇಳಿ, ಅಲ್ಲಿ ಅಂದ್ರೆ ಕಪ್ಪತ್ ಗುಡ್ಡದೊಳಗ ಸಾಕಷ್ಟು ಔಷಧಿ ಸಸ್ಯಗಳ ಗಿಡಗಳದಾವ, ಅದನ್ನ ಉಳಿಸ್ರಿ ಅಂತ ಬಹಳ ದೊಡ್ಡ ಪ್ರಮಾಣದಾಗ ಹೋರಾಟ ಮಾಡಿದಾಗ ಈಗ ಬೆಣ್ಣೆ ಹಳ್ಳಿಗೆ ನೀರು ಸುಮಾರು ಮೂರರಿಂದ ನಾಲ್ಕು ಟಿ ಎಂ ಸಿ ನೀರು ಹಂಗ ಹರಿದು ಹೊಂಟದಿದ್ದಿಲ್ಲ ಇಲ್ಲಿ ಬೆಣ್ಣೆ ಹಳ್ಳಕ್ಕೆ. ಅದನ್ನ ಅಲ್ಲೇ ಅಲ್ಲೇ ತಡೆದ ಅಲ್ಲಿ ನೀರು ಇದನ್ನ ಮಾಡಿ ಈಗ ನವಿಲ್ ತೀರ್ಥ ಮೂವತ್ತೇಳು ಟಿ ಎಂ ಸಿ ಗದಗಕ್ಕ ಧಾರವಾಡಕ್ಕ ಇದ ಹುಬ್ಳಿ ಧಾರವಾಡಕ್ಕ ಅಲ್ಲಿಂದ ಕುಡಿಯಾಕ ನೀರು ಹೊಂಟದಾರ ಈಗ. ಅದು ಬೆಳಗಾವಿ ಜಿಲ್ಲೆದಾಗಿಂದ ನವಿಲ್ ತೀರ್ಥ ಇವತ್ತು. ಈಗ ಹಿಡ್ಕಲ್ ಜಲಾಶಯದಿಂದ ಇನ್ನು ಇಂಡಸ್ಟ್ರಿ ಮಾಡಕ್ ಅಲ್ಲಿ ಒಯ್ಯಾಕತ್ತೀವಿ ಅಂತ ಹೇಳಿ ಒಂದ ವಾದ ನಡೆದದ. ಕೆಲವೊಂದಿಷ್ಟ ನಮ್ಮ ಜಿಲ್ಲೆಯ ಏನ್ ಜಿಲ್ಲಾ ಆಡಳಿತ ಹಿಡ್ಕೊಂಡು ಡಿ ಸಿ ಅವರು, ಅವ್ರ ಕೆಳಗಿರ್ತಕ್ಕಂಥ ಇರಿಗೇಷನ್ದವರು ಇವರೆಲ್ಲ ಏ ಇಲ್ರಿ, ಅದ್ರಾಗ ನಾಲ್ಕು ಟಿ ಎಂ ಸಿ ಐ T M C ನೀರ ಇಂಡಸ್ಟ್ರಿ ಇಲ್ದ ಕೊಡಾಕಣ ಬೇಕ, ಹಕ್ಕೈತೆ ಅದು ಕೊಡ್ಬೇಕತ್ತ. ಕುಡಿಯಾಕ ನೀರ ಇಲ್ಲ ಎಲ್ಲ ರಸ್ತಾ ಹೊಂಟ್ರ ಬಂದ್ ಮಾಡ್ತೀರ ಮಾಡಾಕ್ ನಿಮಗ್ ಹಕ್ಕಿಲ್ಲ ಅಂತ ಹೇಳಿ. ಹೌದಂದ್ರ ನಮಗ ನಾಳೆ ಇಲ್ಲಿ ಕಕ್ರ ಸಕ್ಕರೆ ಕಾರ್ಖಾನೆ ಬಂದ್ ಬಿಟ್ರೆ ಯಾರನ್ನ ಹಾಕೋದ ಇಲ್ಲಿ? ಕಬ್ಬ್ ಹಾಕೋದ ಏನ್ ಇವ್ರನ್ನ ಹಾಕೋದ ಮಾತಾಡೋರ್ನ? ಏನು ತಪ್ಪು ಸಂದೇಶ ಕೊಡ್ತಕ್ಕಂಥವ್ರನ್ನ ಇಲ್ಲಿ ಒಳಗ್ ಹಾಕಿರೋ ಸಕ್ಕರೆ ಬರ್ತೈತ್ರು? ಕಬ್ಬ ಹಾಕ್ಬೇಕಲ್ಲಿ, ಕಬ್ಬಿಗೆ ನೀರು ಬೇಕು.
ಇಪ್ಪತ್ನಾಲ್ಕು ಸಕ್ಕರೆ ಕಾರ್ಖಾನೆ ನಮ್ಮ ಜಿಲ್ಲೆದೊಳಗೆ ಅದಾವಪ್ಪ. ಇನ್ನ ಕೂಡ ಇಲ್ಲಿ ಹೆಚ್ಚಾಗಿ ಗೋವಾಕ್ಕೆ ಹೋಗತಿ, ಆಂಧ್ರಕ್ಕೆ ಹೋಗತಿ, ಮಹಾರಾಷ್ಟ್ರ ಪಕ್ಕದ ಮಹಾರಾಷ್ಟ್ರಗಳು ಸಹಿತ ಇವತ್ತ ಪ್ರತಿಯೊಬ್ಬರು ಒಂದೊಂದು ಸಕ್ಕರೆ ಕಾರ್ಖಾನೆಗಳು ಹತ್ತರಿಂದ ಹನ್ನೆರಡು ಲಕ್ಷ, ಐದು ಲಕ್ಷದಿಂದ ಮುಂದೆ ಇರ್ತಕ್ಕಂಥ ಸಕ್ಕರೆ ಕಾರ್ಖಾನೆಗಳದಾವ. ನಮಗೂ ದನ ಅದಾವ, ಕರ ಅದಾವ, ನಮಗೆಲ್ಲ ಅದಾವ. ನಮ್ಮ ಇಂಡಸ್ಟ್ರಿ ಐತಿ, ನಮ್ಮ ತಾಲೂಕು ಐತಿ, ನಮ್ಮ ಜಿಲ್ಲೆ ಐತಿ. ಇವತ್ತ ಇಲ್ಲಿ ಹೊರಗೆ ಹೋಗ್ಬಾರ್ದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಹೋರಾಟ ನಡೆದಾರ ಅದರ. ಈಗಾಗಲೇ ಹಿಡ್ಕಲ್ ಜಲಾಶಯ ಐವತ್ತೊಂದು ಟಿ ಎಮ್ ಸಿದೊಳಗ ನಾಲ್ಕು ಟಿ ಎಮ್ ಸಿಗಿಂತನೂ ಜಾಸ್ತಿ ಮಣ್ಣು ತುಂಬಿದಾರ ಕೆಳಗೆ. ಆಮೇಲೆ ಇನ್ನು ಐದು ಟಿ ಎಮ್ ಸಿ ಪ್ರತಿ ವರ್ಷ ಪ್ರತಿ ತೇತಿ ಅಲ್ಲೇ ನೀರನ್ನ ಆ, ಇಡಬೇಕು ಅಂತೇಳಿ. ಯಾಕಂದ್ರೆ ಮುಂದಿನ ವರ್ಷ ನೀರು ಕಡಿಮೆ ಬಿದ್ರ ಆಮೇಲೆ ಒಳಗೆ ಜಲಪ ಜಲಚರ ಪ್ರಾಣಿಗಳು ಇರ್ತಾವ, ಅವು ಬದುಕಾಕ ಒಂದ್ ಸ್ವಲ್ಪ ನೀರು ಬೇಕಾಕೈತಿ ಅಂತ ಹೇಳಿ ಐದು ಟಿ ಎಮ್ ಸಿ ಐದು ನಾಲ್ಕು ಒಂಬತ್ತು ಟಿ ಎಮ್ ಸಿ. ಕಳೆದ ಬರಗಾಲದ ಸಂದರ್ಭದೊಳಗೆ ತಾವು ನೋಡಿದ್ರೆ ಒಂದು ಹತ್ತು ಹನ್ನೆರಡು ವರ್ಷದಿಂದ ಅವಾಗ ಆರರಿಂದ ಏಳು ಟಿ ಎಮ್ ಸಿ ನೀರನ್ನ ಇಲ್ಲಿ ನೀರಾವರಿ ವ್ಯವಸ್ಥೆ ನಮ್ಮ ಐದು ನದಿ ಒಳಗ ಹಿರಣ್ಯಕೇಶಿದ ನದಿಗೆ ನೀರು ಇರಲಿಲ್ಲ ಒಂದು ಐದು ಬ್ಯಾರೇಜಿಗೆ ಅಂತ ಅದನ್ನ ಒಂದು ಹೋರಾಟ ಮಾಡಿ ಅಲ್ಲಿ ನಮ್ಮ ಬಡ್ಕುಂದ್ರಿ ಒಳಗೆ ಹೋರಾಟ ಮಾಡ್ರಿ. ಅದಕ್ಕೆ ಸುಮಾರು ರೈತರನ್ನ ಎಲ್ಲಾರು ಕೂಡ್ಕೊಂಡು ಒಂದು ಹತ್ತು ಪಂಪ್ ಸೇರಿಸಿ ಯಾಕೆ ಮಾಡಂಗಿಲ್ಲ ಅಂತೇಳಿ ಒಂದು ಹೋರಾಟ ಮಾಡಿದಾಗ ಅದು ಕರೆದ ಹಿನ್ನೆಲೆಯಲ್ಲಿ ಇವತ್ತ ತೊಂಬತ್ನಾಲ್ಕು ನಿಮ್ಮ ಇದ್ರಲ್ಲಿ ತೊಂಬತ್ನಾಲ್ಕು ಕೋಟಿ ರೂಪಾಯಿ ಮಂಜೂರಾಗಿ ಎರ್ನಾಳ್ ಲಿಫ್ಟ್ ಇವತ್ತ ಇರಿಗೇಷನ್ ಮಂಜೂರಿ ಆತಿ ಸರ್ಕಾರದಿಂದ ಸಿಕ್ಕದ ತೊಂಬತ್ನಾಲ್ಕು ಕೋಟಿ ರೂಪಾಯಿ. ಇನ್ ಯಾವಾಗ ಕೆಲಸ ಪ್ರಾರಂಭ ಅಂತ ಅದು ಹೋರಾಟದ ಇದನ್ನ ಅದನ್ನ ನೆನ್ಪು ಮಾಡ್ಕೋಬೇಕದು. ಆ ತೊಂಬತ್ನಾಲ್ಕು ಕೋಟಿ ರೂಪಾಯಿ ಅದ ಹಂಗ ಸುಮ್ಮನೆ ನಾವು ಎಲ್ಲರೂ ಮನ್ಯಾಗ ಕೂತಿರ ಆಗ್ತಿರ್ಕಿಲ್ಲ. ತಾವೆಲ್ಲರೂ ನಮಣ ತಾವೆಲ್ಲ ಅಲ್ಲಿ ಬಂದು ಕೂತಿರಿ ಬಿಸ್ಲಾಕ ಅಣ್ಣ. ಇವತ್ತ ಯಾರ್ಯಾರು ಕಣ್ಣು ಹೆಸರ ತೆಗೆದ್ರು ಒಂದ್ಸಲ ಆ, ಸತೀಶ್ ಜಾರಕಿಹೊಳಿ ಅವ್ರ ಕಡೆ ಹೋಗಿದ್ದ ನಾವು ಇದ್ದಾಗಣ ನಿಮ್ಗೆ ಹೋರಾಟ ಮಾಡ್ಬೇಕಾಗಿತ್ತೆ ಅಂತ ಕೇಳಿ, ಹೌದಿಲ್ಲ? ನಾವು ನಾವು ಬೇಕಾಗಿತ್ತೆ ನಾವು ಹೋರಾಟ ಮಾಡಾಕತ್ತೇಳಿ. ಮತ್ ನಾವು ಹೌದ್ರಪ್ಪ, ನಾವು ಕೇಳವ್ರ ಅಳವ್ರನ್ನ ಕೊಡೋದ ತಾಯಮ್ಮ ಆ, ಅಳಲಿಲ್ಲ ಅಂದ್ರೆ ತಾಯಿ ಯಾವಾಗ ಹಾಲು ಕೊಡಿಸ್ತಾಳ ಅಂತ ಹೇಳಿ ಮಾಡಿದಾಗ ಅವರು ಅದನ್ನ ಮಂಜೂರು ಮಾಡಿದಾರ. ಅವ್ರಿಗೆ ಅವ್ರು ನಮ್ಮ ಜೋಶಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಭಾಗವಹಿಸಿರ್ತಕ್ಕಂಥ ಈ ನಾವೊಂದ್ ಸ್ವಲ್ಪ ಹಂಗ ಮಾತಾಡ್ಬಿಟ್ಟಿದೆ. ಅಜಾರ್ ಹಿಂಗ್ ಹೇಳಿದಾರ ಅಂದ್ಕೂಡ್ಲೆ ನಮ್ಮ ದುದುಂಡಿ ಪಾಟೀಲ್ ಅದನ್ನ ಮೈ ಮೇಲೆ ತಗೊಂಡ ಎಲ್ಲಾ ಕಡೆ ತಾವು ಸ್ವತಃ ಪ್ರತಿ ಹಳ್ಳಿಗೆ ಹೋಗಿ ಎಲ್ಲರಿಗೂ ಹೇಳಿ ಇವತ್ತ ಆ ಕಾರ್ಯಕ್ರಮ ಭಾಗವಹಿಸಿದ ದು- ದುಂಡಪ್ಪ ಪಾಟೀಲ್ರವ್ರೆ ಮತ್ತು ಆ, ನಮ್ಮ ರೈತ ಸಂಘದ ಅಧ್ಯಕ್ಷ ಅಂತ ಒಂಟ್ಮೂರಿ ಅವರೇ, ಗಂಗಾಧರ್ ಪಾಟೀಲ್ರವರೇ ಮತ್ತು ಹುಕ್ಕೇರಿಯ ನಗರಸಭೆ ಸೇವಕರಾದಂಥ ಅಣ್ಣಗೌಡ ಪಾಟೀಲ್ರವರೇ, ಆ, ಇದಕ್ಕೆಲ್ಲ ಕಾರಣೀಭೂತಾದ ಸುಭಾಷ್ ನಾಯ್ಕ್ ಅವರೇ, ಅನೇಕ ಹುಕ್ಕೇರಿ ಮತ್ತು ಸಂಕೇಶ್ವರ ಪಟ್ಟಣದ ಅನೇಕ ನಾನು ಆ, ನಗರಸಭೆಯ ಸದಸ್ಯರೇ ಮತ್ತು ಇಲ್ಲಿ ಕೂಡಿರ್ತಕ್ಕಂಥ ಯಾವತ್ತು ನನ್ನ ಹಿರಿಯರೇ, ಮಿತ್ರರೇ ಮತ್ತು ಪತ್ರಕರ್ತರೇ, ಈ ನಿಜವಾಗಿಯೂ.
I T M C ನೀರ ಇಂಡಸ್ಟ್ರಿ ಕೊಡಾಕಣ ಬೇಕು, ಹಕ್ಕ ಐತೆ, ಅದು ಕೊಡ್ಬೇಕಂತ. ಕುಡಿಯಾಕ ನೀರ ಇಲ್ಲ, ಎಲ್ಲ ರಸ್ತಾ ಹೊಂಟ್ರ ಬಂದ್ ಮಾಡ್ತೀರ ಅಂತ ಮಾಡಾಕ್ ನಿಮ್ಗೆ ಹಕ್ಕಿಲ್ಲತ್ತೆ. ಹೌದಂದ್ರ ನಮಗ ನಾಳೆ ಇಲ್ಲಿ ಸಕ್ಕರೆ ಸಕ್ಕರೆ ಕಾರ್ಖಾನೆ ಬಂದ್ ಬಿಟ್ರೆ ಯಾರನ್ನ ಹಾಕೋದ? ಇಲ್ಲಿ ಕಬ್ಬ್ ಹಾಕೋದ, ಇವ್ರನ್ನ ಹಾಕೋದ ಮಾತಾಡೋಣ.
ಏನು ಅಂತಂದ್ರೆ ಇವ್ರು ವೈಲೇಷನ್ ಮಾಡಿದಾರು, ಇವರೆಲ್ಲ ನಿಯಮಗಳನ್ನ ಮೀರಿದಾರು, ಹೀಗಾಗಿ ಇವ್ರಿಗೆ ನೀವು ನೋಟಿಸ್ ಕೊಡ್ರಿ ಅಂತ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾದವರು ಬರೆದು, ಅವ್ರು ತಕ್ಷಣ ಅವ್ರಿಗೆ ಬರೆದು ಪೇಪರಲ್ಲಿ ಬಂತು. ತಕ್ಷಣ ಏನ್ ಮಾಡಿದ್ರು, ಒಂದು ದಿವಸ ಹೋರಾಟನೂ ಇಲ್ಲ ಏನೂ ಇಲ್ಲ. ಇವತ್ತು ಮ- ಎಲ್ಲಾ ಬೋರ್ಡ್ಗಳನ್ನು ಚೇಂಜ್ ಮಾಡಿದ್ರು. ಸುಮಾರು ಐದು ಸಾವಿರ ಕಡೆ ಬೋರ್ಡ್ ಅಂತ ಬೋರ್ಡ್ ಇಲ್ಲ, ಎಲ್ಲ ಚೇಂಜ್ ಮಾಡಿ ಮಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್. ಇದೇ ಹೋರಾಟ ಹತ್ತತ್ತು ಸಾವಿರ ಮಂದಿ ಮಾಡಿದ್ರು, ಆಗಿರ್ಲಿಲ್ಲ. ಅಂದ್ರೆ ಕಾನೂನು ಇರುವಂತ ಶಕ್ತಿ, ನಮಗೆ ಸರ್ಕಾರ ಕೊಟ್ಟಿರುವಂತ ಹಕ್ಕುಗಳು. ಸರಿ, ನಾವ ರೊಕ್ಕ ಕೊಟ್ಟು ಕೊಟ್ಟು ಹೊಂಟಿದ್ವು. ಟೋಲ್ ಕಾನ್ಸೆಪ್ಟ್ ನಮ್ಗೆ ಯಾರಿಗೂ ಗೊತ್ತಿಲ್ಲ. ನಾನೊಂದಿಬ್ಬರು ರಾಜಕಾರಣಿಗಳಿಗೆ ಹೇಳಿದ್ನಿ, ಅದ್ ನೋಡ್ರಿ ಅಂತ. ಇಲ್ರಿ, ಅದ್ ನಮಗ್ ಬರೋದಿಲ್ಲ ಅಂದ್ಬಿಟ್ರು. ಅಲ್ರಿ, ನಮಗ್ ಬರೋದಿಲ್ಲ ಪ್ರಶ್ನೆನೇ ಇಲ್ಲ, ರಸ್ತೆ ನಮ್ದು. ನೀವು.